ಕೋಲಾರದ ಶಕ್ತಿ ದೇವತೆಯಾದಂತಹ ಕೋಲಾರಮ್ಮನ ಬ್ರಹ್ಮ ರಥೋತ್ಸವ ನಡೆಯುತ್ತಿದೆ. ಹಾಗಾಗಿ ಈ ಒಂದು ರಥೋತ್ಸವ ನೋಡಲು ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರೆ ಮತ್ತು ಬಹಳ ವಿಜೃಂಭಣೆಯಿಂದ ಮತ್ತು ಅದ್ಧೂರಿಯಾಗಿ ಈ ಒಂದು ರಥೋತ್ಸವವನ್ನು ಮಾಡ್ತಾರೆ. ಈ ಒಂದು ರಥದ ಮೇಲೆ ತಮ್ಮ ಹರಕೆಗಳನ್ನು ತೀರಿಸಿಕೊಂಡು ಬಾಳೆಯನ್ನು ಸಹ ಎಸೆಯುತ್ತಾರೆ. ಆ ಮೇಲ್ಭಾಗದಲ್ಲಿ ಬಿದ್ದರೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆಯೂ ಇದೆ. ಅದರ ಜೊತೆಗೆ ಈ ಒಂದು ದೇವಸ್ಥಾನದಿಂದ ಈ ಒಂದು ರಥೋತ್ಸವ ಪ್ರಾರಂಭ ಆಗುತ್ತೆ. ಈ ಒಂದು ಪ್ರಾರಂಭವಾದ ದೇವಸ್ಥಾನದಿಂದ ಹಿಡಿದು ಈ ಒಂದು ದೇವಸ್ಥಾನದ ರಥ ಎಲ್ಲೆಲ್ಲಿ ಹೋಗುತ್ತೋ ಅಲ್ಲೆಲ್ಲ ಒಂದು ಪ್ರಸಾದ ಮತ್ತು ಹೆಸರುಬೇಳೆ, ಪಾನಕ, ಮಜ್ಜಿಗೆಯನ್ನು ನೀಡ್ತಾರೆ. ಭಕ್ತಾದಿಗಳೇ ಅನ್ನದಾನವನ್ನು ಸಹ ಮಾಡ್ತಾರೆ. ಜೈ ಕೋಲಾರಮ್ಮ, ಜೈ ಜೈ ಕೋಲಾರಮ್ಮ.